ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸ್ತೀನಿ. ಅಂದಹಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ದೀರಿ Aru Arfa pet vlog YouTube channel. ಸ್ನೇಹಿತರೆ, ಈ ಕಲರವ ನಾನು ಪ್ರತಿದಿನ ನಮ್ಮ ಮನೆಯ ಸುತ್ತಮುತ್ತಲೂ ಕೂಡ ನಾನು ಕಾಣ್ತಾನೇ ಇರ್ತೀನಿ. ನನಗಂತೂ ಈ ನೋಟ ಹಾಗೂ ಈ ಚಿಲಿಪಿಲಿಯ ಇಂಪಾದ ಗಾನ ತುಂಬ ತುಂಬಾ ನನಗೆ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ, ಕಣ್ಣಿಗೆ ತಂಪು ಕೊಡುತ್ತೆ, ಕಿವಿಗೆ ಇಂಪು ಕೊಡುತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ಮಳೆಗಾಲ ಮತ್ತು ಚಳಿಗಾಲದ ಮಧ್ಯೆ ಸುಮಾರು ಬೆಳ್ಳಹಕ್ಕಿಗಳು, ಸುಮಾರು ರೀತಿಯ ಪಕ್ಷಿಗಳು ನಮ್ಮ ತ್ಯಾವಣಿಗೆ ಗ್ರಾಮಕ್ಕೆ ವಲಸೆ ಬರುತ್ತೆ. ವಲಸೆ ಬಂದು ಮೊಟ್ಟೆ ಇಟ್ಟು ತನ್ನ ಸಂತತಿಯನ್ನು ಅತಿ ಹೆಚ್ಚು ಹೆಚ್ಚಿಸಿಕೊಂಡು ಮತ್ತೆ ಪುನಃ ತನ್ನ ಇರುವಂಥ ಜಾಗಕ್ಕೆ ವಾಪಸ್ ಹೋಗುತ್ತೆ. ಈ ಪಕ್ಷಿಗಳ ನೋಟವನ್ನು ನಾನು ಸೆರೆ ಹಿಡಿದಿದ್ದು ಕೆಲವೇ ದಿನಗಳ ಹಿಂದೆ. ಸ್ನೇಹಿತರೆ, ಇದಾದ ನಂತರ ಮರುದಿನ ಒಂದು ಘಟನೆ ನಡೆಯುತ್ತೆ. ಏನು ಅಂತ ಹೇಳಿದ್ರೆ, ಕೆಲ ಮಕ್ಕಳು ಬಂದು, ಅಣ್ಣ ಇಲ್ಲಿ ಕೆಲವೊಂದು ಪಕ್ಷಿಗಳು ಬಿದ್ದಿದ್ದಾವೆ ಬನ್ನಿ ಅಂಥೇಳಿ. ನಾನು ಕೂಡ ಮನೆಯಿಂದ ಓಡೋಡಿ ಬಂದು ನೋಡ್ತಾ ಇದ್ದೆ. ಖಂಡಿತ ಅಲ್ಲಿ ಕೆಲವು ಮಕ್ಕಳು ಟ್ಯೂಷನಿಗೆ ಹೋಗಿ ಬರ್ತಾಯಿದ್ರು ಸಂಜೆ. ಆ ಮಕ್ಕಳು ಮತ್ತು ಕೆಲ ಯಜಮಾನರು ಕೂಡ ಕೂಡ ಅದು ನೋಡ್ತಾಯಿದ್ರು, ಏನು ಮರಿಗಳನ್ನಂತ. ಈ ಮರಿಗಳನ್ನು ನೋಡಿ ನನಗೂ ಸ್ವಲ್ಪ ಶಾಕ್ ಆಯಿತು. ಯಾಕಂತ ಹೇಳಿದ್ರೆ ಮೇಲಿಂದ ಇದು ಬೀಳಲಿಕ್ಕೆ ಕಾರಣ ಇಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಗಟ್ಟಿಯಾದ ಗೂಡುಗಳು ಕಟ್ಟಿರ್ತವೆ ಅವು. ಸ್ನೇಹಿತರೆ, ಆ ಮಕ್ಕಳಿಗೆ ನಾನು ಕೇಳಿದೆ, ಏನು ಯಾಕೆ ಇಷ್ಟೊಂದು ಪಕ್ಷಿಗಳು ಇಲ್ಲಿ ಬಿದ್ದಿದ್ದಾವೆ ಅಂತ ಅಂದಾಗ ಅವ್ರು ಹೇಳಿದರು, ನಿನ್ನೆ ರಾತ್ರಿ ಯಾರೋ ಇಲ್ಲಿ ಬರ್ತ್ಡೇ ಪಾರ್ಟಿ ಮಾಡಿಕೊಂಡು ಏನು ಶಾರ್ಟ್ಸ್ ಅಂತ ನಾವೇನು ಕರಿತೀವಿ, ಆ ಪಟಾಕಿಗಳ ಮದ್ದುಗಳನ್ನು ಹಚ್ಚಿದ್ರು. ಆ ಮದ್ದುಗಳು ಸಿಡಿದು ಆ ಮದ್ದುಗಳ ಒಂದು ವೈಬ್ರೇಷನ್ಗೆ, ಆ ಸೌಂಡ್ಗೆ ಆ ಗೂಡುಗಳು ಚಿಲ್ಲಾಪಿಲ್ಲಿಯಾಗಿ ಕೆಳಗೆ ಬಿದ್ದಿದ್ದಾವೆ. ಅದ್ರ ಜೊತೆ ಮೊಟ್ಟೆಗಳು, ಮರಿಗಳು ಕೂಡ ಕೆಳಗೆ ಬಿದ್ದಿದ್ವು. ನಾನು ಅದನ್ನು ಯಾವುದೇ ನಾಯಿಗಳು ಕಚ್ಕೊಂಡು ಹೋಗಬಾರ್ದು ಅಂತ ಹೇಳಿ ತಗೊಂಡು ಎತ್ಕೊಂಡು ಮತ್ತೆ ಅಲ್ಲಿರುವಂಥ ಒಂದು ಮರಕ್ಕೆ, ಆ ಮರದ ಹತ್ರ ಇರುವಂಥ ಒಂದು ಬುಡಕ್ಕೆ ನಾನು ಆ ಮರಿಗಳನ್ನ ಇಟ್ಟೆ. ಯಾಕಂದರೆ ಬೇರೆ ತಾಯಿ ಬಂದುಬಿಟ್ಟು ಅದನ್ನು ಕಾಳನ್ನು ತಿನ್ನಿಸುವಂಥದ್ದನ್ನು ನಾನು ನೋಡಿದ್ದೀನಿ ನನ್ನ ಅನುಭವದಲ್ಲಿ. ಹಾಗಾಗಿ ಅಲ್ಲನ್ನು ಅಲ್ಲೇ ಅಲ್ಲೇ ಇರುವಂಥ ಮರದ ಹತ್ರ ನಾನು ಆ ಮರಿಯನ್ನು ಬಿಟ್ಟೆ. ಪುನಃ ಯಾಕೋ ಮನಸ್ಸು ತಡೀಲಿಲ್ಲ. ಹಾಗೆ ಇನ್ನೊಂದು ಸ್ವಲ್ಪ ಮರ ಹತ್ತಿ ಆ ಮರಿಯನ್ನು ಇನ್ನೂ ಎತ್ತರಕ್ಕೆ ಅಲ್ಲಿ ಬಿಟ್ಟೆ. ಅದರ ಸೌಂಡಿಗೆ ಖಂಡಿತ ಆ ತಾಯಿಯಾಗಲಿ ಅಥವಾ ಮರಿಯನ್ನು ಸಾಕುವಂಥ ಪಕ್ಷಿಗಳಾಗಲಿ ಬಂದು ಗುಟುಕನ್ನು ಕೊಟ್ಟೇ ಕೊಡ್ತವೆ ಅನ್ನುವಂಥದ್ದು ನಂಬಿಕೆ ನನಗಾಗಿತ್ತು. ಹಾಗೆ ಈ ಪಕ್ಷಿ ಥರ ಬೇರೆ ಯಾವುದಾದ್ರೂ ಪಕ್ಷಿಯ ಮರಿಗಳು ಅಥವಾ ಮೊಟ್ಟೆಗಳೇನಾದರೂ ಇದಾವ ಅಂತ ನಾನು ನೋಡಲಿಕ್ಕೆ ಹೋದೆ. ಮತ್ತು ಆ ಪಕ್ಷಿಯ ಗೂಡುಗಳು ಎಲ್ಲೆಲ್ಲಿ ಇದಾವೆ ಅಂತ ನೋಡಲಿಕ್ಕೆ ಹೋದಾಗ ನನಗೆ ತುಂಬ ಬೇಸರ ಆಯಿತು. ಯಾಕೆ ಅಂತ ಹೇಳಿದ್ರೆ, ಈ ಪಾಪ ಕನಸುಗಳನ್ನು ಕಟ್ಟಿರ್ತಕ್ಕಂತಹ ಪಕ್ಷಿಗಳ ಮರಿಗಳು ನೆಲದ ಮೇಲೆ ಬಿದ್ದಿದ್ವು, ಜೀವಂತವಾಗಿ ಅಲ್ಲ, ಶವವಾಗಿ. ಅವೆಲ್ಲವೂ ಕೂಡ ಕೊನೆ ಹೆಸರೆಳೆದಿದ್ವು. ನೋಡಿ, ಪುಟ್ಟ ಮರಿ.
ಮನುಷ್ಯರಿಗೆ ಮಾತ್ರ ಜೀವ ಇಲ್ಲ, ಪ್ರಾಣಿ ಪಕ್ಷಿಗಳಿಗೂ ಕೂಡ ಜೀವ ಇದೆ, ಬದುಕಿದೆ. ನಾವು ಯಾಕೆ ಅದನ್ನು ನಾವು ಅರ್ಥ ಮಾಡ್ಕೊಳೋದಿಲ್ಲ? ಬರ್ತಡೇ ಅನ್ನುವಂಥ ಹೆಸರಲ್ಲಿ ನಾವು ಸೆಲೆಬ್ರೇಷನ್ ಮಾಡೋಣ, ನನ್ನ ದುಡ್ಡು, ನನ್ನ ಆಸೆ, ನನ್ನ ಸಂತೋಷ. ಆದರೆ ಆ ಹೆಸರಲ್ಲಿ ಇನ್ನೂ ಇತರೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ತೊಂದರೆ ಕೊಡುವಂಥದ್ದು ಎಷ್ಟು ನ್ಯಾಯ? ಅದಕ್ಕೆ ಹೇಳೋದು, ದಯವಿಟ್ಟು ನಮ್ಮ ಸಂತೋಷ ಇನ್ನೊಬ್ರಿಗೆ ನೋವಾಗಬಾರ್ದು, ಇನ್ನೊಬ್ಬರ ಬದುಕನ್ನು ಕಿತ್ಕೋಬಾರ್ದು. ಬರ್ತಡೇ ಮಾಡೋಣ, ಪ್ರಾಣಿ ಪಕ್ಷಿಗಳಿಗೆ ಹಾನಿ ಆಗದಂತೆ ಮಾಡೋಣ. ಅಲ್ಲಿ ನಾವು ಪಟಾಕಿ ಸಿಡಿಮದ್ದು ಹಚ್ಚೋ ಅವಶ್ಯಕತೆ ಏನಿತ್ತು ಅಲ್ವಾ? ದಯವಿಟ್ಟು ಇದನ್ನು ನಾವು ಯೋಚನೆ ಮಾಡೋಣ. ಪ್ರಾಣಿ ಪಕ್ಷಿಗಳ ಸಂಕುಲಕ್ಕೂ ಕೂಡ ನಾವು ಬದುಕಲು ಬಿಡೋಣ ಅಂತ ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊತೀನಿ. ನಾನು ಮಾತಾಡಿರೋಂತಕ್ಕಂಥ ಮಾತಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಬಳಸಿರ್ತಕ್ಕಂಥ ಪದಗಳಲ್ಲಿ ನಿಮಗೆ ನೋವಾಗಿದ್ದರೆ ದಯವಿಟ್ಟು ಮತ್ತೊಮ್ಮೆ ಕ್ಷಮಿಸಿ ಅಂತ ನಾನು ಕೇಳ್ಕೊಳ್ತಾ ಈ ವಿಡಿಯೋನ ನಾನು ಮುಗಿಸ್ಲಿಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ, ಆ ಭಗವಂತ ಎಲ್ರಿಂದೂ ಒಳ್ಳೆಯದನ್ನೇ ಮಾಡಿಸಿ. ಧನ್ಯವಾದಗಳು.